ರೋಡ್ ಆಗ್ಬೇಕ್ರಿ, ಇಲ್ಲಿ ನಡ್ಕಲ್ದು ರೋಡ್ ಆಗ್ಬೇಕು. ಹಾಂ,
ನೀವು ನೀವು ಗಂಡ್ಮಕ್ಳು ಒಬ್ರು
ಅದೊಂದು ಹಮಾಲ್ರ ಬಡಾವಣೆ ಸರ್. ಎಲ್ಲರೂ ಕಾರ್ಮಿಕರು ದುಡಿಯೋರು. ಇಲ್ಲಿ ಯಾರು ಐದು ವರ್ಷಕ್ಕೊಮ್ಮೆ ಅದು ಎಲೆಕ್ಷನ್ ಟೈಮ್ ಬರ್ತಾರೆ ಸರ್.
ಒಂದು ಸೈಡ್ ಬರ್ರಿ ಸಾಹೇಬ್ರು.
ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಾರೆ, ಏನು ಮಾಡೋದಿಲ್ಲ.
ಏನು ಮಾಡಂಗಿಲ್ಲ.
ಬಂದವರು ವಾಪಸ್ ಹೋಗಿಬಿಡ್ತಾರೆ, ಮತ್ತು ಒಳ್ಳೆ ತಿರ್ಗಾ ಬರೋಲ್ಲ. ಇಲ್ಲಿ ನಮ್ಮ ಗಟ್ರ ಕ್ಲೀನ್ ಅದಾವ. ಈಗ ರೋಡಿನ ಸಮಸ್ಯೆ ಏನು ಸರ್, ನೀರಿಂದು. ಆಮೇಲೆ ಏನಾನ ಕೇಳೋಕೆ ಹೋದರೆ ಅವರಿಲ್ಲ ಇವರಿಲ್ಲ. ನಾವೇನು ಮಾಡೋದು ಸರ್?
ಹೋಗಿ ಹೋಗಿ ತಗೊಂಡ್ ಬಂದು ಇಟ್ಕೊಂಡ್
ವೋಟಿಂಗ್ ಅಷ್ಟೇ ಹಾಕ್ಸ್ಯಂತಾರೆ,
ತಡೆಮ್ಮ ತಡೆ,
ಬಿಟ್ಟಿರ್ತಾರೆ.
ಹೋಗ್ಬಿಡ್ತಾರೆ.
ಅಡ್ಡ ಬಿಡ.
ಬಡಾವಣೆ ಇಲ್ಲಿ ಹೆಣ್ಮಕ್ಳಿಗೆ ಶೌಚಾಲಯ ಇಲ್ರಿ. ಬಾತ್ರೂಮ್ಗೆ ಹೋಗ್ಬೇಕಂದ್ರೆ ತುಂಬ ಕಷ್ಟ. ಅಲ್ಲಿ ಹುಳ ಉಪ್ಪಡಿ ಜಾಸ್ತಿ ಅದಾವ್ರಿ. ಏನು ಸಣ್ಣ ಮಕ್ಕಳು ರಾತ್ರಿ ಶೌಚಾಲಯಕ್ಕೆ ಹೋಗ್ಬೇಕಂದ್ರೆ ಭಾಳ ಭಯ ಬರ್ತೈತಿ.
ಯಾವ್ದ್ರದ್ದು ಸೌಲಭ್ಯನೇ ಇಲ್ಲ ಇಲ್ಲಿ.
ಸೌಲಭ್ಯ ಇಲ್ಲ, ಏನಿಲ್ಲ. ಗಟ್ರದ್ದು ಭಾಳ ವಾಸನೆ, ಹುಳ ಜಾಸ್ತಿ ಆಗ್ಯಾವು.
ಗಟ್ರದ್ದು ಅದೇ ರೋಗ ರೋಗ ಬರಕತ್ತೈತೆ ಮಕ್ಕಳಿಗೆ.
ತಡಿ, ಒಬ್ಬರು ಮಾತಾಡೋದು ಮಾತಾಡ.
ಪ್ರತಿಯೊಬ್ಬರು ಮಲಗ್ತಾರ, ಪ್ರತಿಯೊಬ್ಬರು ಮಲಕ್ಕೊಂಡಾರ. ಏನ್ರಿ ಶೌಚಾಲಯ ಬೇಕು ನಮ್ಗೆ. ಹೆಣ್ಮಕ್ಳಿಗೆ ಮರ್ಯಾದಿಲ್ರಿ ಇಲ್ಲಿ ಬಾತ್ರೂಮ್ಗೆ ಹೋಗ್ಬೇಕಂದ್ರೆ. ನಮಗೆ ಶೌಚಾಲಯ ಸ್ವಚ್ಛ ಮಾಡಬೇಕು, ಶೌಚಾಲಯ ಕಟ್ಟಿಸ್ಕೊಡ್ಬೇಕು.
ಮುನ್ಸಿಪಾಲ್ಟಿಯವ್ರು ಬರಲ್ಲ, ಗಟ್ರ ತೆಗಿಯಲ್ಲ, ತಿಪ್ಪಿ ಸ್ವಚ್ಛ ಮಾಡ್ಕೊಂಡ್ ಹೋಗಲ್ಲ, ಏನಿಲ್ಲ ರೀ. ಅಲ್ಲಿ ಪೈಖಾನಿಗೆ ಹೋಗ್ಬೇಕಂದ್ರ ಹೆಣ್ಮಕ್ಳಿಂದ ಗಂಡು ಮಕ್ಳು ಬರ್ತಾರ. ಅಲ್ಲಿ ಜಾಲಿ ಬೆಳೆದ್ಬಿಟ್ಟ ಜಾಲಿ ಬೆಳ್ದೈತಿ ಅಲ್ಲಿ. ನಾಳೆ ದೇವ್ರ ದಿಂಡ್ ನಾಳೆ ಬಂತ್ರಿ ಪೂಜೆ ಬರ್ತೈತಿ, ಇನ್ನ ಹೆಣ್ಮಕ್ಳು ದೇವ್ರಿಗೆ ಹೋಗ್ತಾರೆ. ಅಲ್ಲಿ ಕಾಲಿಟ್ಟೇನಂದ್ರ ಸಂದಿಲ್ಲ, ಆತ ಹನುಮಪ್ಪನೇ ಕಾಣವಲ್ಲ ಅಲ್ಲಿ, ಹೌದಿಲ್ಲ ರೀ? ಈಗ ಗಟರ್ಗಳು ಅವ್ರಿಗೆ ಬಂದ ಬಂದಿರ್ತಾರಲ್ರಿ, ಅವ್ರಿಗೆ ಹತ್ತು ಇಪ್ಪತ್ತು ರೂಪಾಯಿ ಕೊಡ್ತೀವಿ ನಾವು. ಅವ್ರಿಗೆ ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ತೆಗಿಸ್ತೀವಿ ಗಟರ. ಇದಕ್ಕೆ ಕೌನ್ಸಿಲರಾಗಿ ಏನು ಮಾಡ್ಯಾನ್ರಿ ಆತ ನಮಗೆ? ಹಾಂ.
ಅಂತೇಳಿ ಸರ್. ಈಗ ನಗರಸಭೆಗೆ ಹೋದ್ರೆ ಅಂತಾರೆ, ನಗರಸಭೆಗೆ ನಮ್ಗೆ ಸಂಬಂಧಪಟ್ಟಿಲ್ಲ, ನೀವು ಎ ಪಿ ಎಮ್ ಸಿ ವ್ಯಾಪ್ತಿಯಲ್ಲಿ ಐತಲ್ಲಪ್ಪ, ಅದು ನಮಗೆ ವ್ಯಾಪ್ತಿಗೆ ಮಾಡಿಕೊಡ್ರಿ, ನಾವು ನಿಮ್ಗೆ ಸೌಲಭ್ಯ ಕೊಡ್ತೀವಿ ಅಂತಾರೆ. ಎ ಪಿ ಎಮ್ ಸಿ ಹೇಳಿದ್ರೆ ಅಂತಾರೆ, ನೀವು ಅಮೌಂಟ್ ಕಟ್ಟಿರೋ ಕಂತುಗಳು ಅಷ್ಟು ನಿಮಗೆಲ್ಲ ಸೌಲಭ್ಯ ಮಾಡಿಕೊಡ್ತೀವಿ ಅಂತಾರೆ. ಇಲ್ಲಿ ದುಡಿಯೋಕ್ಕೆ ತಿನ್ನೋಕ್ಕೆ ಭಾಳ ಕಷ್ಟ ಐತಿ, ಅವ್ರಿಗೆ ಎಲ್ಲಿಂದ ಮತ್ತೆ ಕಂತು ಕಟ್ಬೇಕು ಹೇಳ್ರಿ. ಹಂಗಾಗಿ ಈಗ ಎ ಪಿ ಎಮ್ ಸಿ ಅವರು ನಮ್ಮ ನಗರಸಭೆ ಹ್ಯಾಂಡ್ ಓವರ್ ಕೊಟ್ಬಿಟ್ರೆ ಅವ್ರಿಗೆ ಹೋಗಿ ಕೇಳೋಕೆ ನಮ್ಗೆ ಅಧಿಕಾರ ಇರುತ್ತೆ. ಏನಂದ್ರೆ ಇಲ್ಲಿನೂ ಕೇಳಂತ ಅವ್ರು ಹೇಳ್ತಾರೆ, ಅಲ್ಲಿ ಕೇಳಂತ ಅವ್ರು ಹೇಳ್ತಾರೆ. ಓಟ್ ಮಾತ್ರ ಹಾಕ್ಸಂತಾರೆ. ನಗರಸಭೆ ವ್ಯಾಪ್ತಿ ಬರಲ್ಲ ಅಂದ್ರೆ ಓಟ್ ಇರಲೇಬಾರ್ದು ಸರ್. ಇಲ್ಲಿ ಓಟ್ ಹಾಕ್ಸಬಾರ್ದು. ಎ ಪಿ ಎಮ್ ಸಿಗೆ ನಾವು ಸಂಬಂಧಪಡ್ತೀವಿ. ಈ ಕರೆಂಟ್ ಬಿಲ್ಲು ಕೆ ಬಿ ಕಟ್ತೀವಿ. ಈ ಗಂಜೆಲ್ಲ ಎಲ್ಲಿ ಕಟ್ಟುತ್ತೆ ಸರ್? ಗಂಜೆಲ್ಲ ಎ ಪಿ ಎಮ್ ಸಿಗೆ ಕಟ್ತೈತಿ. ಈ ಏರಿಯಾ ಅಷ್ಟೇ ಕೆ ಬಿಗೆ ಎದಕ್ಕೆ ಕಟ್ತಾರೆ? ಹೆಂಗಂದ್ರೆ ಕೆ ಬಿ ಕಟ್ತಾರೆ ಅಂದ್ಮ್ಯಾಗ ಅವ್ರು ಸೌಲಭ್ಯ ತಗೊಂತಾರಲ್ರಿ, ನಮ್ಮಿಂದ ಅಮೌಂಟ್ ಎಲ್ಲ ಕಟ್ಸಂತಾರಲ್ರಿ, ಟ್ಯಾಕ್ಸ್ ಆಯ್ತು ಯಾವ್ದಾಯ್ತು ಕೆ ಬಿದು, ಮತ್ತು ನಮಗೆ ಸೌಲಭ್ಯ ಕೊಡ್ಬೇಕು. ಇವ್ರು first A P M C ಅವರು ನಗರಸಭೆಗೆ ಬರೆದು ಕೊಡ್ಬೇಕು.
ಕ್ವಾರ್ಟರ್ ಸರ್ ಇದು. ಸುಮಾರು ಇಪ್ಪತ್ತೆರಡು ವರ್ಷ ಆಯ್ತು ನಾವು ಇಲ್ಲಿ ಬಾಳೆ ಮಾಡಕತ್ತಿ. ಯಾವುದೋ ರೀತಿಯಿಂದ ಸೌಲಭ್ಯಗಳು ಇಲ್ಲ.
ನಗರಸಭೆಗೆ ಹೋಗಿ ಕೇಳಿದ್ರೆ ನಗರಸಭೆಯವರು ನಮ್ಗೆ ಸಂಬಂಧ ಇಲ್ಲ ಈ ವಿಷಯ, ನಿಮ್ಮ ಕ್ವಾರ್ಟರ್ಸು ಎ ಪಿ ಎಮ್ ಸಿಗೆ ಹೋಗಿ ಕೇಳ್ರಿ, ಏನು ಮಾಹಿತಿ ಇದ್ರೆ ಅನ್ನೋದು ಎ ಪಿ ಎಮ್ ಸಿಗೆ ಹೇಳ್ತಾರೆ. ಎ ಪಿ ಎಮ್ ಸಿಯವರು ನಾವು ಹೋದರೆ ನಮಗೆ ದುಡ್ಡು ಕಟ್ಟಿಲ್ಲ, ದುಡ್ಡು ಕಟ್ಟಬೇಕು ಅಂತ ಹೇಳಿ ಹೇಳ್ತಾರೆ. ನಮಗೆ ದುಡ್ಕೊಂಡು ತಿನ್ನೋಕ್ಕೆ ಸಾಧ್ಯತೆಗಳು ಇಲ್ಲ. ಈಗ ಅದನ್ನು ದುಡಿಯೋಕೆ ನಾವು ಆಗ್ಲಾರ್ದಕ್ಕೆ ನಮ್ಗಳು ಕಂತುಗಳು ಕಟ್ಟೋದಾಗೋದಿಲ್ಲ ಅಂತೇಳಿ ನಾವು ಇಷ್ಟು ದಿನ ಆಯ್ತು ಇದ್ರೇ ಇದ್ರಾಗೆ ಜೀವನ ಮಾಡ್ಕೊಂತ ಹೊಂಟೀವಿ. ಈಗ ಹೆಣ್ಮಕ್ಳದ್ದು ಸಮಸ್ಯೆ ಅಂತಂದರೆ ಈ ನಾಳೆ ಯಾವುದೋ ಇರಲಿ, ಒಳ್ಳೆಯವು ಕೆಟ್ಟವು ಬರ್ತಿರ್ತಾವೆ, ಹಬ್ಬ ಹುಣ್ಣಿಗಳು ಬರ್ತಿರ್ತಾವೆ. ಈ ನಾಳೆ ಮುಂದೆ ದಸರಾ ಹಬ್ಬ ಬರ್ತೈತೆ, ಯಾವ್ದನ್ನ ದೇವಸ್ಥಾನ ಮಾಡ್ಬೇಕಂದ್ರೆ ಹೊರಗಡೆ ಹೋಗ್ಬೇಕು ನಾವು. ಇಲ್ಲಿ ನಮ್ಗೆ ಒಂದು ಸೌಲಭ್ಯ ಇಲ್ಲ, ಅದಕ್ಕೆ ದೇವಸ್ಥಾನಕ್ಕೆ ಒಂದು ಜಾಗ ಅನ್ನೋದು ಇಲ್ಲ, ಅದಕ್ಕೆ ಹೋಗಿ ಪೂಜೆ ಮಾಡೋಕೆ ಒಂದು ರೂಪ ಅನ್ನೋದಿಲ್ಲ. ಈಗ ಆ ರೀತಿ ಆಗೈತೆ. ಆಗಿ ಅಲ್ಲಿ ಶೌಚಾಲಯ ಐತೆ, ಶೌಚಾಲಯಕ್ಕೆ ಹೋಗೋಕೆ ದಾರಿ ಯಾವುದು ನಮಗೆ ಸೌಲ ಇದೇನೇ ಇಲ್ಲ, ಒಟ್ಟು ಗಲೀಜು ಆಗ್ಬಿಡೈತೆ.
ಅವರಿಗೆ ಕೆಲವೊಬ್ರಿಗೆ ಗೊತ್ತೈತಿ, ಕೆಲವೊಬ್ರಿಗೆ ಇದೇ ದಾರಿ ಅಂತ ಅನ್ಕೇಸಿ ಲ್ಯಾಟ್ರಿಂಗ್ ಹೋಗಲ್ಲ, ಆ ದಾರಿಗೆ ಹೊಂಟ್ರ ಕೆಲವೊಬ್ಬರು ಜನರು.
ಕೆಲವೊಬ್ರು ಗಾಡಿ ತಗೊಂಡ್ ಹಿಂಗೆ ಹೋಗ್ತಾರೆ.
ಏನಪ್ಪ ಕೆಲವೊಬ್ಬರು ಜನರು ಹೊಂಟ್ರ ಇಲ್ಲಿ ಆ ದಾರಿಗೆ ಒಂದು ಸಾವಿರ ಮಂದಿಗೆ ನಿಂದ್ರಿಸಿವಿ ನಾವು.
ಅಲ್ಲಿ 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 ನೋಡ್ರಿ, ಅಲ್ಲಿ
ಹಾಂ, ಸಾವಿರ ಮಂದಿಗೆ ನಿಂದ್ರಿಸಿವಣ ಲ್ಯಾಟ್ರಿಂಗ್. ಹಣ ಹೆಣ್ಮಕ್ಳು ಶೌಚಾಲಯ ಅಲ್ಲಿ ಹೋಗ್ಬೇಡ್ರಿ, ಆ ಕಡೆಗೆ ಬಾರ್ ಅಂತಂದು ಬಾರ್ ಕೇಳಿ ಕೇಸಿ ಹೋಗಿದ್ದಾರೆ ಅದರ. ಅದಕ್ಕೊಂದು ದಾರಿ ಮಾಡಿ ಕೊಡ ಅಂತಂದು ನಾವು ಕೇಳ್ತಾ ಇರೋದು. ಆ ತಿಪ್ಪಿ ಒಂದು ಕ್ಲೀನ್ ಆಗ್ಬೇಕು, ಆ ತಿಪ್ಪಿ ಒಂದು ಕ್ಲೀನ್ ಆಗ್ಬೇಕು. ಸೆಂಟ್ರಲ್ ಲೈನಿಂದ ಏನೈತಿ ಅದು ರೋಡ್ ಆರ ಮಾಡಿಸ್ಬೇಕು, ಇರ್ಲಿಕ್ಕಂದ್ರೆ ಕೆಮ್ಮಣ್ಣಾರ ಹಾಕ್ಸಿ ಕೊಡ್ಬೇಕು. ಆ ಲಾಸ್ಟಿಗೆ ಕೆಮ್ಮಣ್ಣನು ಹಾಕ್ಸಿ ಕೊಡ್ಬೇಕು ನಮಗೆ. ಯಾಕಂತಂದ್ರೆ ಹೇಳೋರಿಲ್ಲ ಕೇಳೋರಿಲ್ಲ ಇಲ್ಲಿ. ಹಾಂ, ಸಿ ಸಿ ರೋಡ್ ಹಾಕ್ಸ್ಲಾಕ ಇರ್ಲಿಕ್ಕಂದ್ರೆ ನಮ್ಗೆ ಕೆಮ್ಮಣ್ಣ ಹಾಕ್ಸಿಕೊಳ್ಳಾಕ, ಹಾಂ ಯಾವ್ದಾರ ಒಂದು ಮಾಡ್ಲಾಕ ಆಗಿಲ್ಲ ಕೈಲೇ ಕೆಮ್ಮಣ್ಣಾರ ಹಾಕ್ಸಿ ಕೊಡ ಅಂತನ್ರಿ.
ಮಾಡಲ್ಲಕ್ಕ ಯಾವಾಗ ನಿಧಾನ ಮಾಡ್ಲಿ. ಹಾ, ಅದನ್ನೇ ಮರ ಮಾಡಿಸ್ಕೊಡ್ರಿ.
ಕೆಲವೊಬ್ರು ಒಬ್ರು ಒಬ್ರು ಬಂದ್ ಕೇಸಿ ಲೈಟ್ ಇಲ್ರಿ, ರಾತ್ರಿ ಟೈಮ್ನಾಗ ನಾವು ಬರ್ತೀವಿ ಲೈಟ್ ಇಲ್ಲ.
ಹಾ,
ಆಗ ನೋಡ್ರಿ ಕೆಂಬಕ್ಕ ಕಂಬಕ್ಕೆ ನೋಡ್ರಿ ಒಂದು ಲೈಟ್ ಇಲ್ಲ. ಅಲ್ಲಿ ಇಲ್ಲಿ ಮಾಡ ಬರ್ತೀವಿ, ಕತ್ತಲ್ದಾಗ ಬರ್ತೀವಿ ಜನರು. ಒಬ್ಬೊಬ್ರು ಹೆಣ್ಮಕ್ಳು ಲೇಟಾಗಿ ಬರ್ತಾರ, ಒಬ್ಬೊಬ್ರು ಹೆಣ್ಮಕ್ಳು ಲೇಟಾಗಿ ಹೋಗ್ತಾರ, ಪ್ಲಾಟಿಗೆ ಹೋಗ್ತಾರ, ಹೊಲಕ್ಕೆ ಹೋಗ್ತಾರ, ಎದಕ್ಕೋ ಒಂದು
ಹೋಗಕ್ಕ ದಾರ್ಯಾಗ ಹಾವುಗಳು. ಹ್ಮ್.
ಹೇಳತ್ ನೋಡಿ ಅಡ್ಡ ಬಿಟ್ಟು
ಹೋಗ್ತಾರ. ಹಾಂ, ಪ್ಲಾಟ್ಲಿಂದ ನಡ್ಕೊಂಡು ಬರ್ತಾರ ಜನರು. ಲೈಟ್ ಇಲ್ಲ, ಒಂದು ಬೆಳಕಿಲ್ಲ ನಮಗೆ. ಒಗಾಟಾಸಿ ಏನೈತಿ ಹೇಳೋರಿಲ್ಲ ಕೇಳೋರಿಲ್ಲ, ಏನೈತಿ ಹೇಳು? ಹಾಂ ಹಾಂ, ಮತ್ತೆ ಕೆಲಸ ಮಾಡಿಸಿ ಏನ ಮಾಡ ಮಾಡಿಸ್ಕೋಬೇಕು, ಹೋಗ್ಬಿಡೋಕ ಕಡೆಗೆ ಅವ್ರ ಮಕ್ಕನೇ ತೋರ್ಸಂಗಿಲ್ಲ ಇಲ್ಲಿ.
ಏನಿಲ್ಲ, ಏ ಹೇಳೋದಿಲ್ಲ ಕೇಳೋದಿಲ್ಲ, ಮತ್ತೆ ಏನೈತೆ?
ಅಂತ ಸಿ ಬಿ ಎಸ್ ಗಂಜಿನ ಹಮಾಲಿ ಕಾರ್ಮಿಕ ಸಂಘದ ಜನರಲ್ ಸೆಕ್ರೆಟರಿ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇದು ನಮ್ಮ ಹಮಾಲಿ ಕಾರ್ಮಿಕರ ಬಡಾವಣೆ ಆಗಿರೋದ್ರಿಂದ ಇದು ನಮ್ಮ ಆಫೀಸಿಗೆ ಜವಾಬ್ದಾರಿ. ಈಗ ಮೊನ್ನೆ ನಾನು ಬೇರೆ ಒಂದು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಾಗ ನಮ್ಮ ತಾಯಂದಿರೆಲ್ಲರೂ ಕೂಡ ಇಲ್ಲಿ ಕೆಲವು ಸಮಸ್ಯೆಗಳದ ಕೃಷ್ಣಪ್ಪ ಸ್ವಲ್ಪ ಏನಾದರೂ ಮಾಡಿ ಈ ಸಂಬಂಧಪಟ್ಟ ಇಲಾಖೆಗೆ ಸ್ವಲ್ಪ ಮನವರಿಕೆ ಮಾಡಿ ಇದಕ್ಕೆಲ್ಲ ಸ್ವಲ್ಪ ನಮ್ಗೆ ಸೌಕರ್ಯ ಮಾಡಿಸ್ಕೊಡು ಅಂತೇಳಿ ಪಾಪ ಮನವಿ ಮಾಡ್ಕೊಂಡಾರೆ. ಅದ್ರ ಭಾಗವಾಗಿ ಏನೈತೆ ಅಂತಂದರೆ, ಈಗ ನಮಗೆ ನಾಲೆಜ್ ಇರೋ ಪ್ರಕಾರ ಇದು ಎ ಪಿ ಎಮ್ ಸಿಗೆ ಸಂಬಂಧಪಟ್ಟಂಥದ್ದು. ಈಗ ಎ ಪಿ ಎಮ್ ಸಿ ಸಂಬಂಧಪಟ್ಟದಂದಾಗ ಇದಕ್ಕೆ ಕೌನ್ಸಿಲರು ಅಂಡರ್ ಬರ್ತದೆ, ನಗರ ಪ್ರಾಧಿಕಾರದ ಅಂಡರ್ ಬರ್ತದೆ. ಹಾಗಾಗಿ ಇದಕ್ಕೆ ಮೂಲವಾಗಿ ಏನಪ್ಪ ಅಂದರೆ ಶಾಸಕರೇ ಮಧ್ಯಸ್ಥಿಕೆ ವಹಿಸ್ಬೇಕು. ಇದಕ್ಕೆ ಶಾಸಕರ ಮಧ್ಯಸ್ಥಿಕೆಯಿಂದ ಇದನ್ನು ಶಾಸಕರ ಶಿಫಾರಸಿನಿಂದ ಜಿಲ್ಲಾಡಳಿತಕ್ಕೆ ಒಂದು ಮನವಿ ತಗೊಂಡು ಆ ಜಿಲ್ಲಾಡಳಿತದಿಂದ ಒಂದು ಒಂದು ಲೆಟರ್ ಕೊಡಿಸಿ ಎ ಪಿ ಎಮ್ ಸಿ ಅವರಿಗೆ, ಇದರ ಆದಷ್ಟು ಬೇಗ ಇದು ನಗರಸಭೆಗೆ, ನಗರ ಪ್ರಾಧಿಕಾರಕ್ಕೆ ಇದು ಹಸ್ತಾಂತರ ಮಾಡಿಕೊಳ್ಳಿಕ್ಕೆ ಅವರು ಶಾಸಕರಿಗೆ ಭಾಳ ಹೆಚ್ಚಿನ ಕ್ರಮ ವಹಿಸಬೇಕು. ಇದರಲ್ಲಿ ಯಾವುದೇ ರೀತಿಯಿಂದ ರಾಜಕೀಯ ಇಲ್ಲ. ನಮ್ದು ಏನಂತಂದರೆ ನಮ್ಮ ಕಾರ್ಮಿಕರ ಬಡಾವಣೆ ಆಗಿರೋದ್ರಿಂದ ನಮ್ಮ ಕಾರ್ಮಿಕ ಕುಟುಂಬಗಳ ಜವಾಬ್ದಾರಿ ಮತ್ತು ನಮ್ಮ ಕಾರ್ಮಿಕರ ಮಕ್ಕಳ ಜವಾಬ್ದಾರಿ ನಮ್ಮ ಸಿ ಐ ಟಿನ ಮೇಲಿದೆ. ಹಾಗಾಗಿ ಇದು ಸಿ ಐ ಟಿನ ಒತ್ತಾಯ. ಇದು ಯಾವುದೇ ಕಾರಣಕ್ಕೂ. ಆಮೇಲೆ ಇಲ್ಲಿ ಉಮೇಶ್ ಸಿಂಗಾಳ್ ಅವರು ಅಂತೇಳಿ ಕೌನ್ಸಿಲರ್ ಕೂಡ ಇದ್ದಾರೆ, ಅವರು ಕೂಡ ಇದ್ರ ಬಗ್ಗೆ ಕ್ರಮ ತಗೋಬೇಕು. ಕ್ರಮ ತಗೊಂಡು ಮುಂದಿನ ಶಾಸಕರಿಗೆ ಗಮನ ತಗೊಂಡು, ತಾವು ಕೂಡ ಈಗ ಸ್ವಪಕ್ಷದಲ್ಲೇ ಇದ್ದಾರೆ. ಈಗ ಶಾಸಕರ ಬಿ ಜೆ ಪಿ ಪಕ್ಷದಲ್ಲಿ ಅವರು ಕೂಡ ಬಿ ಜೆ ಪಿ ಕ್ಯಾಂಡಿಡೇಟು. ಹಂಗಾಗಿ ತಮ್ಮ ಶಾಸಕರಿಗೆ ಇದು ಮನವಿ ಮಾಡಿಕೊಂಡು ಆದಷ್ಟು ಬೇಗ ಈ ಈ ಕ್ವಾರ್ಟರ್ಸಿನ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಅದು ಒಂದು ವೇಳೆ ಆಗಿಲ್ಲ ಅಂತಂದರೆ ಮುಂದೆ ಸಂಘ ಅದಕ್ಕೆ ತೀರ್ಮಾನ ತಗೊಂಡು ಏನು ಮಾಡಿಸ್ಬೇಕಂತ ಸಂಘಕ್ಕೆ ಗೊತ್ತಿದೆ. ಅದಕ್ಕೆ ಮುಂದೆ ಇಲ್ಲಿರ್ತಕ್ಕಂಥ ನಗರಸಭೆ ಸದಸ್ಯರು ಮತ್ತು ಶಾಸಕರ ವಿರುದ್ಧ ಕೂಡ ನಾವು ಧರಣಿ ಮಾಡುವಂಥ ನಿರ್ಧಾರ ಕೂಡ ನಾವು ಹೋಗ್ಬೇಕಾಗ್ತೈತಿ. ಹಂಗಾಗಿ ಏನೈತಲ್ಲ, ಕೂಡಲೇ ಶಾಸಕರು ಇದಕ್ಕೆ ಮಧ್ಯಸ್ಥಿಕೆ ವಹಿಸಿ ಅದಕ್ಕೆ ಶಾಸಕರಿಗೆ ಇಲ್ಲಿರ್ತಕ್ಕಂಥ ಸಂಬಂಧಪಟ್ಟಂಥ ನಗರಸಭೆ ಸದಸ್ಯರಾದಂಥ ಉಮೇಶ್ ಸಿಂಗ್ನಾಳ್ ಅವರು ಅವ್ರಿಗೆ ವರದಿ ಕೊಡಬೇಕು. ಇಲ್ಲಿ ಏನು ಸಮಸ್ಯೆ ಅದಾವ ಅಂತೇಳಿ ಅವ್ರು ಶಾಸಕರು ವರದಿ ಕೊಟ್ಟು ಇಮಿಡಿಯೇಟ್ಲಿ ಆಗಿ ಎ ಪಿ ಎಮ್ ಸಿಗೆ ಒಂದು ಶಿಫಾರಸು, ಅದು ಜಿಲ್ಲಾಡಳಿತದಿಂದ ಶಿಫಾರಸು ಮಾಡಿಸಿ ಇದು ಮುಂದಿನ ಕ್ರಮಕ್ಕೆ ಅವರು ಮುಂದೆ ಇದಾಗಬೇಕಂತೇಳಿ ನಾವು ಅವರಿಗೆ ಒತ್ತಾಯ ಮಾಡ್ತಾ ಇದ್ವಿ. ಸಮಸ್ಯೆ ಏನಾಗಿದೆ ಅಂದರೆ ಅವರು ಶೌಚಾಲಯಕ್ಕೆ ಹೋಗೋಕ್ಕೆ ಒಂದು ಭಾಳ ದೊಡ್ಡ ಸಮಸ್ಯೆ. ಇನ್ನೊಂದು ಏನಾಗೈತಪ್ಪ ಅಂದರೆ ಈಗ ಇಲ್ಲೇ ಹತ್ರದಲ್ಲೇ ಒಂದು ಬಾರ್ ಆಗಿಬಿಟ್ಟಿದೆ. ಈಗ ಎಲ್ಲೆಲ್ಲರೂ ಬಂದು ಏನೈತಲ್ಲ ಅಲ್ಲೇ ಬಾಟ್ಲಿಗಳು ತಗೊಂಡು ಇಲ್ಲಿ ಕುಡಿದು ಕುಂದ್ರುವಂಥ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಇದು ಹೆಂಗಾಗಿಬಿಟ್ಟದಪ್ಪ ಅಂದರೆ ಒಂದು ಜವಾಬ್ದಾರಿ ಇರ್ತಕ್ಕಂಥ ಒಂದು ಏರಿಯಾ ಆಗಿದೆ. ಇದು ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಪಾಪ ಅಮಾಯಕ ಜನ, ನಮ್ಮ ಕಾರ್ಮಿಕ ಕುಟುಂಬದವರು ಪಾಪ ಏನು ಗೊತ್ತಿಲ್ಲ. ಹಂಗಾಗಿ ಏನೈತಲ್ಲ ಯಾರಿಗೂ ಹೇಳೋಂಥ ಪರಿಸ್ಥಿತಿಯಲ್ಲಿ ಅವರಿಲ್ಲ. ಇಮಿಡಿಯೇಟ್ಲಿ ಗಂಗಾವತಿ ನಗರ ಠಾಣೆ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಕ್ರಮ ತಗೋಬೇಕು. ತಗೊಂಡು ಇಲ್ಲಿ ಯಾರು ಈ ಏರಿಯಾದಲ್ಲಿ ಇಲ್ಲಿ ಕುಡಿ ಕುಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ರೋಡಿಗೆ ಅವ್ರ ಬಗ್ಗೆ ಅದನ್ನು ಕ್ರಮ ತಗೊಂಡು ಅವರಿಗೆ ಮುಂದಿನ ಕ್ರಮ ಕ್ರಮ ಪ್ರಕಾರ ಅವರಿಗೆ ಶಿಕ್ಷೆ ಕೊಡೋಂಥ ವ್ಯವಸ್ಥೆನೂ ಮಾಡಬೇಕು ಪೊಲೀಸ್ ಅಧಿಕಾರಿಗಳು. ಅದ್ರಾಗೇನು ಮುಲಾಜೆ ಇಲ್ಲ ಅಂದ್ರೆ ಪೊಲೀಸ್ ಅಧಿಕ ಪೊಲೀಸ್ ಸ್ಟೇಷನ್ ಮುಂದೆ ಕೂಡ ನಾವು ಒಂದು ಲೆಟರ್ ಕೊಡುವ ಮುಖಾಂತರ, ಒಂದು ಧರಣಿ ಮಾಡುವ ಮುಖಾಂತರ ಲೆಟರ್ ಕೊಡ್ಬೇಕಾಗ್ತೈತಿ. ಹಾಗಾಗಿ ಅದು ಕೂಡ ಇದು ಮಾಡ್ತಾ ಇದ್ದೀವಿ. ಇಮಿಡಿಯೇಟ್ಲಿ ಆಗಿ ಇಲ್ಲಿ ಜಂಗಲ್ ಟೈಪ್ ಬೆಳೆದ್ಬಿಟ್ಟೈತಿ. ಆಮೇಲೆ ನಮ್ಮ ಮಕ್ಕಳು ಶಾಲೆಗೆ ಹೋಗ್ತಾರ, ನಮ್ಮ ಮಕ್ಕಳು ಅಡ್ಡಾಡ್ತಾರೆ. ಇಲ್ಲಿ ಆರು ಗಂಟೆ ನಂತರ ಇಲ್ಲಿ ಹೋಗಕ್ಕೆ ಭಾಳ ಕಷ್ಟ ಐತಿ. ಯಾಕಂದ್ರೆ ವಿಷಜಂತುಗಳು ಹೊರಗೆ ಬರ್ತಕ್ಕಂಥ ಪರಿಸ್ಥಿತಿ, ಹಾವು ಚೋಳುಗಳು, ವಿಷಪೂರಿತ ಹಾವುಗಳು ಅಡ್ಡಾಡ್ತಾವ. ಆಲ್ರೆಡಿ ಮೊನ್ನೆ ಏನಾಗಿದೆ, ಇಲ್ಲೊಂದು ಚರಂಡಿಯಲ್ಲಿ ಅದು ನಿಂತು ನೀರು, ಆ ನೀರೊಳಗೆ ಒಂದು ಸಣ್ಣ ಕೂಸು ಆ ಬೆಳಗ್ಗೆನೆ ಬಿದ್ದದ, ಸಾಯಂಕಾಲ ಆದ್ರೂ ಕೂಡ ಇಲ್ಲಿ ನಮ್ಮವ್ರ ಪಾಪ ನೋಡಿಲ್ಲ, ಎಲ್ಲಿ ಹೋಗೈತೆ ಎಲ್ಲಿ ಹೋಗೈತೆ ಅಂತ ಹುಡುಕಾಡ್ತಾ ಇದಾರೆ. ಆಮೇಲೆ ಅದನ್ನ ಸ್ವಲ್ಪ ಇದು ಮಾಡಿ ನೋಡಿದ್ರೆ ಆ ಚರಂಡಿಯಲ್ಲಿ ಹುಡುಗ ಸತ್ತೋಗಿತ್ತು. ಹಂಗಾಗಿ ಅದು ಕೂಡ ಏನೈತಲ್ಲ, ಅದಕ್ಕೆ ಎ ಪಿ ಎಮ್ ಸಿ ಅವರು ಅದ್ರ ಬಗ್ಗೆ ಕ್ರಮ ತಗೊಳ್ದೇನೆ, ಜವಾಬ್ದಾರಿ ತಗೊಳ್ದೇನೆ ಜವಾಬ್ದಾರಿ ತಗೊಳ್ದೇನೆ ಅದಕ್ಕೆ ಯಾವುದೇ ಸೂಕ್ತ ಪರಿಹಾರ ಕೊಡಲಾರ್ದೇನೆ ಅದನ್ನು ಇದು ಮಾಡಿದಾರೆ. ಹಂಗಾಗಿ ಅದು ಕೂಡ ಖಂಡಿಸ್ತೀವಿ ನಾವು. ಮುಂದೆ ಯಾವುದೇ ಆಗ್ಲಾರ್ದಂಗೆ ಇದು ನೋಡ್ಬೇಕಂದ್ರೆ ಶಾಸಕರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ ಇನ್ನೊಂದ್ಸತಿ.